ನಮ್ಮ ಪ್ರಧಾನಿ ವಿಶ್ವನಾಯಕ ಅಂತ ಅವರ ಬೆಂಬಲಿಗರು ಹೇಳ್ತಾರೆ. ಮೋದಿಗೆ ವಿಶ್ವದಲ್ಲಿ ಗೌರವ ಮನ್ನಣೆ ಇದೆ ಅಂತ ಅವರು ಹೇಳ್ಕೊಂಡು ಓಡಾಡ್ತಾರೆ. ವಿಶ್ವದ ದೊಡ್ಡನ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರೇ ಮೋದಿಯವರ ಪರಮಾಪ್ತ ಅಂತಾನೂ ಬಣ್ಣಿಸ್ತಾರೆ. ಆದರೆ ಮೊನ್ನೆ ಅಮೆರಿಕದ ಶ್ವೇತಭವನದಲ್ಲಿ ಕಂಡ ಚಿತ್ರಣ ಮೋದಿ ಬೆಂಬಲಿಗರ ವಾದಕ್ಕೆ ಪೂರಕವಾಗಿರಲಿಲ್ಲ. ಅಮೆರಿಕ ಪ್ರವಾಸಕ್ಕೆ ಹೋಗಿದ್ದ ಮೋದಿಯವರನ್ನು ಟ್ರಂಪ್ ಅವರು ಶ್ವೇತಭವನದಲ್ಲಿ ತಿರಸ್ಕಾರ ಭಾವದಿಂದ ನೋಡಿಕೊಂಡ್ರ ಎಂಬ ಪ್ರಶ್ನೆ ಈಗ ಮೂಡಿದೆ. ಟ್ರಂಪ್ ಅವರು ಎರಡನೇ ಬಾರಿ ಅಮೆರಿಕ ಅಧ್ಯಕ್ಷರಾದ ಬಳಿಕ ಒಟ್ಟು ನಾಲ್ವರು ವಿದೇಶಿ ನಾಯಕರು ವಾಷಿಂಗ್ಟನ್ ಡಿಸಿಯಲ್ಲಿರೋ ಅಮೆರಿಕದ ಅಧ್ಯಕ್ಷರ ನಿವಾಸ ಶ್ವೇತಭವನಕ್ಕೆ ಭೇಟಿ ನೀಡಿದ್ದಾರೆ. ಮೊದಲಿಗೆ ಇಸ್ರೇಲ್ ಪ್ರಧಾನಿ ನೆತನ್ಯಾಹು, ಆ ಬಳಿಕ ಜಪಾನ್ ಪ್ರಧಾನಿ ಶಿಗೇರು ಇಶಿಬಿ, ನಂತರ ಜೋರ್ಡನ್ ದೊರೆ ಅಬ್ದುಲ್ಲಾ ಬಿನ್ ಅಲ್ ಹುಸೇನ್, ನಾಲ್ಕನೆಯವರು ನಮ್ಮ ಪ್ರಧಾನಿ ಮೋದಿ. ಇಸ್ರೇಲ್ ಪ್ರಧಾನಿ, ಜಪಾನ್ ಪ್ರಧಾನಿ ಮತ್ತು ಜೋರ್ಡನ್ ದೊರೆ ಶ್ವೇತಭವನಕ್ಕೆ ಭೇಟಿ ಕೊಟ್ಟಾಗ ವೈಟ್ ಹೌಸ್ನಿಂದ ಹೊರಗೆ ಬಂದಿದ್ದ ಟ್ರಂಪ್ ಆ ನಾಯಕರಿಗೆ ಸ್ವಾಗತ ಕೋರಿದ್ದರು. ಆದರೆ ಅವರಿಗೆ ಸಿಕ್ಕ ಟ್ರಂಪ್ ಅವರ ಸ್ವಾಗತ ನಮ್ಮ ಪ್ರಧಾನಿ ಮೋದಿ ಅವರು ಭೇಟಿ ಕೊಟ್ಟಾಗ ಸಿಕ್ಕಿರಲಿಲ್ಲ. ಮೋದಿ ಅವರು ಶ್ವೇತಭವನಕ್ಕೆ ಹೋದಾಗ ಟ್ರಂಪ್ ಅವರು ಹೊರಗೆ ಬಂದಿರಲೇ ಇಲ್ಲ. ಅಂದು ಶ್ವೇತಭವನದ ಮಹಿಳಾ ಸಿಬ್ಬಂದಿಯೊಬ್ಬರು ಹೊರಗೆ ಬಂದು ಮೋದಿ ಅವರನ್ನು ಸ್ವಾಗತಿಸಿ ಒಳಕ್ಕೆ ಕರೆದುಕೊಂಡು ಹೋಗಿದ್ದರು. ಶ್ವೇತಭವನದ ಒಳಭಾಗದಲ್ಲಿ ಟ್ರಂಪ್ ಮತ್ತು ಮೋದಿಯವರ ಭೇಟಿ ನಡೆದಿತ್ತು. ಮೋದಿಯವರು ಭೇಟಿ ಕೊಟ್ಟಾಗ ಟ್ರಂಪ್ ಅವರು ಶ್ವೇತಭವನದಲ್ಲೇ ಇದ್ದರು. ಆದರೆ ಹೊರಗೆ ಬಂದು ಸ್ವಾಗತ ಮಾಡಿರಲಿಲ್ಲ. ಟ್ರಂಪ್ ಅವರ ಈ ನಡೆ ಈಗ ಚರ್ಚೆಗೆ ಗ್ರಾಸವಾಗಿದೆ. ಮೋದಿ ಭಜನಾ ಮಂಡಳಿಗಳಾದ ಗೋಧಿ ಮೀಡಿಯಾಗಳು ಈ ಬಗ್ಗೆ ದೃಷ್ಟಿ ಹರಿಸದಿದ್ದರೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಸಣ್ಣ ಪುಟ್ಟ ರಾಷ್ಟ್ರಗಳ ಮುಖ್ಯಸ್ಥರು ಬಂದಾಗ ಹೊರಗೆ ಬಂದು ಸ್ವಾಗತ ಕೋರಿದ ಟ್ರಂಪ್ ಅವರು ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶದ ಪ್ರಧಾನಿಗೆ ಆ ಗೌರವ ಯಾಕೆ ಕೊಟ್ಟಿಲ್ಲ? ಭಾರತ ಅಮೆರಿಕದ ಜೊತೆ ಗಟ್ಟಿ ಸಂಬಂಧ ಹೊಂದಿದ್ದರೂ ಭಾರತದ ಪ್ರಧಾನಿಯನ್ನು ಟ್ರಂಪ್ ಯಾಕೆ ಅಗೌರವಿಸಿದರು ಎಂದು ಜನ ಪ್ರಶ್ನಿಸಿದ್ದಾರೆ. ಟ್ರಂಪ್ ಭಾರತಕ್ಕೆ ಬಂದಾಗ ಮೋದಿ ಅವರು ವಿಮಾನ ನಿಲ್ದಾಣಕ್ಕೆ ತೆರಳಿ ಟ್ರಂಪ್ ಅವರನ್ನು ಅಪ್ಪಿ ಸ್ವಾಗತ ಕೋರಿದ್ದರು. 4 ವರ್ಷಗಳ ಹಿಂದೆ ಅಮೆರಿಕದಲ್ಲಿ ಟ್ರಂಪ್ ಪರ ಪ್ರಚಾರವನ್ನು ಮಾಡಿದ್ದರು. ಗುಜರಾತ್ಗೆ ಟ್ರಂಪ್ ಅವರನ್ನು ಕರೆಸಿ ನಮಸ್ತೆ ಟ್ರಂಪ್ ಕಾರ್ಯಕ್ರಮವನ್ನು ಮಾಡಿದ್ದರು. ಅದೇ ಮೋದಿ ಅವರು ಶ್ವೇತಭವನಕ್ಕೆ ಹೋದಾಗ ಟ್ರಂಪ್ ಅವರು ಕನಿಷ್ಠ ಪಕ್ಷ ಶ್ವೇತಭವನದಿಂದ ಹೊರಗೆ ಬಂದು ಸ್ವಾಗತ ಕೋರಿಲ್ಲ. ಇದು ಟ್ರಂಪ್ ಬೇಕಂತಲೇ ಭಾರತಕ್ಕೆ ಮಾಡಿದ ಅಪಮಾನ ಅಂತೆಲ್ಲ ಚರ್ಚೆ ನಡೀತಿದೆ. ಒಂದು ವೇಳೆ ಟ್ರಂಪ್ ಮತ್ತು ಮೋದಿ ಅವರು ಆಪ್ತ ಮಿತ್ರರಾಗಿರೋದು ನಿಜವೇ ಆಗಿದ್ದರೆ ಟ್ರಂಪ್ ಅವರು ಹೊರಗೆ ಬಂದು ಮೋದಿ ಅವರಿಗೆ ಸ್ವಾಗತ ಕೋರುತ್ತಿದ್ದರು. ಆದರೆ ಟ್ರಂಪ್ ಅವರು ಮೋದಿ ಅವರನ್ನು ತಿರಸ್ಕಾರ ಭಾವದಿಂದ ನೋಡ್ತಿರೋ ಕಾರಣಕ್ಕೆ ಈ ರೀತಿಯಾಗಿದೆ ಎಂದು ವಿಶ್ಲೇಷಣೆ ನಡೆಯುತ್ತಿದೆ. ಟ್ರಂಪ್ ಅವರ ಪದಗ್ರಹಣಕ್ಕೂ ಮೋದಿ ಅವರಿಗೆ ಆಹ್ವಾನ ನೀಡಿರಲಿಲ್ಲ. ಟ್ರಂಪ್ ಅಧ್ಯಕ್ಷರಾದ ಬಳಿಕ ಅವರು ತೆಗೆದುಕೊಂಡ ಒಂದಷ್ಟು ಕ್ರಮಗಳು ನಮ್ಮ ದೇಶಕ್ಕೆ ಹಾನಿ ಮಾಡುವಂತದ್ದು. ಭಾರತದ ವಸ್ತುಗಳಿಗೆ ದೊಡ್ಡ ಪ್ರಮಾಣದಲ್ಲಿ ತೆರಿಗೆ ವಿಧಿಸುವ ಬೆದರಿಕೆಯನ್ನು ಟ್ರಂಪ್ ಹಾಕ್ತಿದ್ದಾರೆ. ಅಲ್ಲದೆ ಅಮೆರಿಕದಿಂದ ಗಡಿಪಾರಾದ ಅಕ್ರಮ ವಲಸಿಗ ಭಾರತೀಯರ ಕೈಗೆ ಕೋಳ ಮತ್ತು ಕಾಲಿಗೆ ಬೇಡಿ ಹಾಕಿ ವಾಪಸ್ ಕಳಿಸಲಾಗಿತ್ತು. ಆದರೂ ನಮ್ಮ ಮೋದಿಯವರು ಟ್ರಂಪ್ ಅವರನ್ನು ಭೇಟಿಯಾಗಲು ಅಮೆರಿಕ ಪ್ರವಾಸಕ್ಕೆ ಹೋದರು. ಆದರೆ ಟ್ರಂಪ್ ಅವರು ಅಲ್ಲೂ ಮೋದಿಯವರಿಗೆ ಅಪಮಾನ ಮಾಡಿದಂತಿದೆ. ಅದಕ್ಕೆ ತಕ್ಕಂತೆ ನಮ್ಮ ಪ್ರಧಾನಿಯವರು ಕೂಡ ಟ್ರಂಪ್ ಮುಂದೆ ಶರಣಾದಂತೆ ಗೋಚರಿಸಿದರು. ಅಮೆರಿಕ ನಮ್ಮ ಉತ್ಪನ್ನಗಳ ಮೇಲೆ ಹೆಚ್ಚು ಸುಂಕ ವಿಧಿಸುವ ಎಚ್ಚರಿಕೆ ಕೊಡ್ತಿದ್ರೆ ಮೋದಿಯವರು ಅಮೆರಿಕದ ವಸ್ತುಗಳ ಮೇಲೆ ತೆರಿಗೆ ಕಡಿತದ ನಿರ್ಧಾರ ಮಾಡಿದ್ದಾರೆ. ಭಾರತೀಯರ ಕೈಕಾಲುಗಳಿಗೆ ಅಮೆರಿಕ ಕೋಳ ಹಾಕಿದರೂ ಅದನ್ನು ವಿರೋಧಿಸಿ ಮಾತಾಡುವ ಧೈರ್ಯವನ್ನು ಮೋದಿ ತೋರಿಸಿಲ್ಲ. ನಮ್ಮ ದೇಶದಲ್ಲಿ ಕಾರ್ಟೂನ್ ಬಿಡಿಸಿದ್ದಕ್ಕೆ ವೆಬ್ಸೈಟ್ಗೆ ನಿರ್ಬಂಧ ವಿಧಿಸುವ ಮೋದಿಯವರು ಅಮೆರಿಕದ ದಬ್ಬಾಳಿಕೆ ವಿರುದ್ಧ ಧ್ವನಿ ಎತ್ತುವ 56 ಇಂಚಿನ ಛಾಯಿಯನ್ನು ತೋರಿಸಿಲ್ಲ. ಅದರ ಬದಲು ಟ್ರಂಪ್ ನನ್ನ ಗೆಳೆಯ ಅಂತ ಹೇಳಿ ವಾಪಸ್ ಬಂದಿದ್ದಾರೆ. ಶ್ವೇತಭವನಕ್ಕೆ ಹೋದಾಗ ಸ್ವಾಗತಿಸಲು ಬರದ ಟ್ರಂಪ್ ಅದೆಂತ ಗೆಳೆಯ ಅನ್ನೋದು ನಮಗೆ ತೋಚುತ್ತಿಲ್ಲ.